ಎಲ್ಲರಿಗೂ ನಮಸ್ಕಾರ. ಎ ಟಿ ಎಂ ಶುಲ್ಕ ಹೆಚ್ಚಳ. ಹೌದು, ಏಪ್ರಿಲ್ ಒಂದನೇ ತಾರೀಕಿನಿಂದ ಎ ಟಿ ಎಂ ನಿಯಮದಲ್ಲಿ ಬಹುದೊಡ್ಡ ಮಟ್ಟದ ಬದಲಾವಣೆ ಆಗಿದೆ. ಏಪ್ರಿಲ್ ಒಂದನೇ ತಾರೀಕಿನಿಂದ ಎ ಟಿ ಎಂ ಶುಲ್ಕ ಹೆಚ್ಚಳ ಆಗೋದಲ್ಲದೆ, ನಿಗದಿತ ಮಿತಿಗಿಂತ ಹೆಚ್ಚು ಬಾರಿ ಎ ಟಿ ಎಂ ಬಳಕೆ ಮಾಡಿದರೆ ಏಪ್ರಿಲ್ ಒಂದನೇ ತಾರೀಕಿನಿಂದ ಎರಡು ರೂಪಾಯಿ ಹೆಚ್ಚುವರಿ ಶುಲ್ಕ ಪಾವತಿ ಮಾಡಬೇಕಾಗುತ್ತೆ. ಇನ್ನೊಂದು ಆರ್ ಬಿ ಐನ ಹೊಸ ಆದೇಶ. ಏಪ್ರಿಲ್ ಒಂದನೇ ತಾರೀಕಿನಿಂದ ಬ್ಯಾಂಕ್ ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸನ್ನು ಇಡಬೇಕಾಗುತ್ತೆ. ಇಲ್ಲಾಂದರೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಆರ್ ಬಿ ಐ ಆದೇಶ ನೀಡಿದೆ. ಬ್ಯಾಂಕ್ ಖಾತೆಯಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಇಲ್ಲದಿದ್ದರೆ ಅಂಥವರಿಗೆ ಖಾತೆ ಬ್ಲಾಕ್ ಮಾಡುವುದಲ್ಲದೆ ದಂಡವನ್ನು ಸಹ ವಿಧಿಸಲಾಗುತ್ತದೆ. ಕಾರುಗಳ ಬೆಲೆಯಲ್ಲಿ ಭಾರೀ ಏರಿಕೆ. ಹೌದು, ಕಾರು ಖರೀದಿಸುವ ಯೋಚನೆಯಲ್ಲಿದ್ದವರಿಗೆ ಇದೀಗ ದೊಡ್ಡ ಶಾಕ್ ಎದುರಾಗಿದೆ. ಏಪ್ರಿಲ್ ಒಂದನೇ ತಾರೀಕಿನಿಂದ ಆಟೋಮೊಬೈಲ್ ಮತ್ತು ಕೆಲವು ಕಾರುಗಳ ಬೆಲೆಯಲ್ಲಿ ಸುಮಾರು ಶೇಕಡ ನಾಲ್ಕರಷ್ಟು ಏರಿಕೆಯಾಗಿದೆ. ಏಪ್ರಿಲ್ ಮೊದಲ ವಾರದಲ್ಲೇ ಕಾರುಗಳ ಬೆಲೆ ಕೂಡ ಏರಿಕೆ ಆಗಲಿದೆ. ಹಾಲಿನ ದರ ಹೆಚ್ಚಳ. ಏಪ್ರಿಲ್ ಒಂದರಿಂದ ಹಾಲಿನ ದರ ಹೆಚ್ಚಳವಾಗಲಿದೆ. ಹಾಲಿನ ದರ ನಾಲ್ಕು ರು ಏರಿಕೆ ಮಾಡುವ ಸಂಬಂಧ ಪ್ರಸ್ತಾವನೆಗೆ ಕರ್ನಾಟಕ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ನೀಲಿ ಪ್ಯಾಕೆಟ್ ಹಾಲು ನಲವತ್ತ ನಾಲ್ಕು ರುನಿಂದ ನಲವತ್ತ ಎಂಟು ರುಗೆ ಹೆಚ್ಚಳವಾಗಿದೆ. ಆರೆಂಜ್ ಪ್ಯಾಕೆಟ್ ಹಾಲು ಐವತ್ನಾಲ್ಕು ರುನಿಂದ ಐವತ್ತೆಂಟು ರುಗೆ ಏರಿಕೆಯಾಗಿದೆ. ಆದಾಯ ತೆರಿಗೆ ನಿಯಮದಲ್ಲಿ ಬದಲಾವಣೆ. ಏಪ್ರಿಲ್ ಒಂದನೇ ತಾರೀಕಿನಿಂದ ಆದಾಯ ತೆರಿಗೆ ನಿಯಮದಲ್ಲೂ ಸಹ ಕೆಲವು ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಇನ್ನು ಮುಂದೆ ಹನ್ನೆರಡು ಲಕ್ಷ ರು ಆದಾಯದ ತನಕ ಯಾವುದೇ ತೆರಿಗೆ ಕಟ್ಟುವ ಅಗತ್ಯ ಇಲ್ಲ ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಇದು ಸಾಮಾನ್ಯ ವರ್ಗದ ಜನರು ಖುಷಿ ಪಡುವಂತಾಗಿದೆ. ಮತ್ತೊಂದು ಧನಾತ್ಮಕ ಹಣಕಾಸು. ಏಪ್ರಿಲ್ ಒಂದನೇ ತಾರೀಕಿನಿಂದ ದೇಶದಲ್ಲಿ ಧನಾತ್ಮಕ ಹಣಕಾಸು ನಿಯಮ ಜಾರಿಗೆ ಬರಲಿದೆ. ಏಪ್ರಿಲ್ ಒಂದನೇ ತಾರೀಕಿನಿಂದ ಐವತ್ತು ಸಾವಿರಕ್ಕಿಂತ ಅಧಿಕ ಹಣವನ್ನು ವಹಿವಾಟನ್ನು ಚೆಕ್ ಮೂಲಕ ಮಾತ್ರ ಮಾಡಬೇಕು, ಇಲ್ಲವಾದರೆ ದಂಡ ಕಟ್ಟಬೇಕು ಎಂಬ ಕೇಂದ್ರ ಸರ್ಕಾರ ಖಡಕ್ ಸೂಚನೆಯನ್ನು ಸಹ ನೀಡಿದೆ. ಬೆಲೆ ಏರಿಕೆಯಿಂದ ಕಂಗೆಟ್ಟು ಹೋಗಿದ್ದ ಜನರಿಗೆ ಸರ್ಕಾರ ವಿದ್ಯುತ್ ಶಾಕ್ ನೀಡಿದೆ. ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳ ಮಾಡಿ ಕೆ ಇ ಆರ್ ಸಿ ಆದೇಶ ಹೊರಡಿಸಿದೆ. ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.